ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 8 ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ದೊಡ್ಡಮ್ಮ ನನಗೆ ನೀರು ಅದೆಲ್ಲ ಹಾಕಿದ್ಮೇಲೆ ಮತ್ತು ಮಗುಗೂ ಇವತ್ತು ಜಲ್ದಿ ನೀರು ಹಾಕ್ಯಾರ್ರಿ ಇವತ್ತು. ಯಾಕಪ್ಪ ಅಂತಂದ್ರೆ ಇವತ್ತು ಮನೆ ಕ್ಲೀನಿಂಗ್ ಮಾಡ್ಲಕತ್ತಾರ್ರಿ. ಯಾಕಂದ್ರೆ ನಾಳೆ ತೊಟ್ಲು ಕಾರ್ಯಕ್ರಮ ಅದಲ್ರಿ, ಅದಕ್ಕೆ ಇವತ್ತು ಪೂರ್ತಿ ಮನೆ ಭಾಂಡೆ ಹಾಂಡೆ ಮತ್ತು ಕೌಂದಿ ಬಟ್ಟೆ ಎಲ್ಲ ಒಗಿಬೇಕ್ರಿ. ಅರ್ಸ್ಲ್ಯಾಕ ಅವ್ರದ ಮನೆ ಕ್ಲೀನ್ ಮಾಡೋ ಕೆಲಸ ಅದಲ್ರಿ. ಅರ್ಸ್ಲ್ಯಾಕ ಇವತ್ತು ಭಾಳ ಜಲ್ದಿ ನೀರು ಹಾಕ್ಯಾರಿ ನನ್ನ ಮಗಳಿಗೆ ಭೀ. ಈಗ ಸದ ಆಕಿ ಭೀ ನೀರು ಹಾಕ್ಯಾರಿ, ಆಕಿನೂ ಇಲ್ಲೇ ಮನ್ಕೊಂಡಾಳ. ಆಕಿನೂ ಮನ್ಕೊಂಡ್ಮೇಲೆ ನಾನು vlog ಸ್ಟಾರ್ಟ್ ಮಾಡೀನಿ ರೀ. ಈಗ ಮನೆ ಕೆಲಸ ಅಂತ ಫುಲ್ ಜೋರು ನಡೆದ್ರಿ ಅವ್ರದ್ದು. ಮನೆಯೆಲ್ಲ ಯಜಮಾನ್ರು ಕೌಂದಿ ಇಷ್ಟ ಒಗದು ಹೋಲತ್ತಾರ ಅವ್ರು, ಯಾಕಂದ್ರೆ ಬಿತ್ತಾವರಿ ಅವ್ರಿಗೆ. ಅದಕ್ಕೆ ಅವ್ರ ಕೌಂದಿ ಇಷ್ಟ ಒಗದು ಹೋಲತ್ತಾರ. ಎಲ್ಲ ಕೆಲಸನೂ ಪ್ರತಿಭಾ ಮತ್ತು ದೊಡ್ಡಮ್ಮ ಅಮ್ಮ 3 ಜನನೇ ಮಾಡ್ಲಕತ್ತಾರೆ ಅವರು. ಬರ್ರಿ ಅವ್ರ ಏನೇನೆಲ್ಲ ಕೆಲಸ ಮಾಡಕತ್ತಾರಂತ ನಾನು ಇವಾಗ ತೋರಿಸ್ತೀನಿ ರೀ. ನೋಡ್ರಿ ಎಲ್ಲ ಸಾಮಾನು ಹೊರಗೆ ತಂದಿಟ್ಟಾರ. ಹಿಂಗೆ ಎಲ್ಲಷ್ಟು ತೊಳ್ದಿವಷ್ಟು ಮನ್ಯಾಗ ಇಡ್ಲತ್ತಾರ. ಒಳಗಿನ ಮನೆ ಒಂದು ತೊಳ್ಕೊಂಡಾರ್ರಿ, ತೊಳ್ದು ತೊಳ್ದು ಒಳಗೆ ಇಡಕತ್ತಾರ ತೊಳಿಲಾರ್ದವ. ಇದು ನೋಡ್ರಿ ದಮ್ಮಂದ್ ರವಾ ರೀ. ಇದು ಅಂದ್ರೆ ಗೋಧಿ ಇರ್ತಾವಲ್ರಿ ಮನ್ಯಾಗ, ಗೋಧಿ ಬೀಸಿರುವಂಥದ್ದು ನೋಡ್ರಿ. ಇದು ಗೋಧಿ ಹಸನ್ ಮಾಡಿ ಬೀಸಾಕ ಕೊಟ್ಟಿರೋದ್ರಿ. ಇಷ್ಟು ದಪ್ಪ ರವೆ ಬರ್ತದ್ರಿ ಇದು. ಈ ಗೋಧಿ ರವದ ಉಪ್ಪಿಟ್ಟು ಯಾವ ರೀತಿ ಮಾಡೋದಂತೇಳಿ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ರೀ ನಾನು. ನೋಡ್ರಿ ಈ ರೀತಿ ದಪ್ಪ ಹತ್ನೆಗೆ ಒಡಿಸ್ಬೇಕ್ರಿ ರವೆ. ಈಗಿದು ಹುರಿಬೇಕ್ರಿ. ಈಗ ಸದಾ ಹುರಿತೀನಿ ರೀ, ಹುರಿತಾರ್ರಿ. ಇದಕ್ಕೆ ಎಣ್ಣೆ ಹಚ್ಬಿಟ್ಟು ಒಂದು ಸ್ವಲ್ಪ ರವೆ ಹುರ್ಕೊಂಡ ತೊತ್ತಾರ್ರಿ. ನೋಡ್ರಿ ದಮನ್ ರವದ ಉಪ್ಪಿಟ್ಟು ಮಾಡಕತ್ತಾರಲ್ರಿ. ಅದಕ್ಕೆ ಎಣ್ಣೆ ಹಾಕೊಂಡ್ರ ಜೀರಿಗೆ ಮತ್ತು ಸಾಸ್ವೆ ಹಾಕೊಂಡ್ರ. ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡಿತಿರ್ಬೇಕಾದ್ರೆ ಇದಕ್ಕೆ ನೋಡ್ರಿ ಚಟಪಟ ಅಂತ ಸಿಡಿಕತ್ತಲ್ರಿ. ಈ ಟೈಮ್ನಾಗ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ ರೀ, ಸಣ್ಣತ್ನೆ ಕಟ್ ಮಾಡಿಟ್ಟಿದ್ದ ಹಸಿ ಮೆಣಸಿನ್ಕಾಯಿ ರೀ. ದಮ್ಮನ್ ರವದ ಮನ್ಯಾಗ ಒಟ್ಟಿ ರವದ ಉಪ್ಪಿಟ್ಟ ಭಾರಿ ಮಸ್ತ್ನಾಗ ಆಗ್ತದ್ರಿ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕ್ಬಿಟ್ಟ ಒಂದು ಸ್ವಲ್ಪ ತಿರುಗ್ಬೇಕು. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಈ ರೀತಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಲತ್ತಿದ್ದೇವೆ ನೋಡ್ರಿ. ಟೊಮೆಟೊ ಹಣ್ಣನ್ನ ಜಾಸ್ತಿ ಹಾಕೋಬೇಕ್ರಿ, ಹುಳಿ ಹುಳಿ ಆಗಿದ್ರೆ ಉಪ್ಪಿಟ್ಟ ಮಸ್ತ್ನಾಗ ಆಗ್ತದೆ. ಈಗ ಟೊಮೆಟೊ ಹಣ್ಣು ಫ್ರೈ ಅಲ್ಲ. ಈಗ ನೋಡ್ರಿ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ತಿರುಗಬೇಕು. ತಿರುವಿ ಇವಾಗ ರುಚಿ ತಕ್ಕಷ್ಟ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕಿ ಒಂದು ಸ್ವಲ್ಪ ತಿರುವಿ ಈಗ ನೀರು ಹಾಕೋಬೇಕ್ರಿ. ನೀರು ಎಷ್ಟು ಬೇಕು ಉಪ್ಪಿಟ್ಟು ಮಾಡ್ಲಕ್ಕೆ ನೋಡ್ಕೊಂಡು ನೀರು ಹಾಕೊಂತೀನಿ.
ನಾನು ಈ ಚರ್ಗಿಲಿ ನಾವು 1.5 ಚರ್ಗಿ ರವೆ ತೊಗೊಂಡಿದ್ದೇವೆ ಅಂತಂದ್ರೆ 3 ಚರ್ಗಿ ನೀರು ಹಾಕೋಬೇಕ್ರಿ. ಯಾಕಂದ್ರೆ ರವೆ ದಪ್ಪ ಇರ್ತದೆ ರೀ. ಹಾಗಾಗಿ ಇವಾಗ ಅನ್ನಕ್ಕೆ ಯಾವ ರೀತಿ ನೀರು ಇಡುತ್ತೆ ಅಲ್ರಿ, ಅದೇ ರೀತಿ ನೀರು ಇಡ್ಬೇಕು ರೀ ಇದಕ್ಕೆ. ನಾನಿಲ್ಲಿ 2.5 ಚರ್ಗಿ ನೀರು ಹಾಕೊಂಡಿದ್ದೆ ನೋಡ್ರಿ. ಈಗ ಇದು ಒಂದು ಕುದಿ ಬರಲ್ರಿ. ಈಗ ನೋಡ್ರಿ, ನೀರ ಕುದಿ ಬಂದಾವ. ಕುದಿ ಬಂದಿರೋ ನೀರಿಗೆ ಈಗ ಸದಾ ಹುರಿದಿಟ್ಟಿರೋ ರವೆ ಹಾಕೋಬೇಕ್ರಿ. ಇದು ರವೆ ಹಾಕೊಂಡ ತಿರುಗ್ಬೇಕ್ರಿ. ಈಗ ನೋಡ್ರಿ, ರವೆ ಹಾಕ್ಯದ, ರವೆ ಹಾಕಿ ತಿರುವ್ಯದ, ಕುದಿಕತ್ತದ ನೋಡ್ರಿ. ಇದಕ್ಕೆ ಅರ್ಶಿಣ ಅಂತ ಹಾಕಿಲ್ರಿ, ಅದೆಲ್ಲ ಗೋಧಿ ಉಪ್ಪಿಟ್ಟು ಅದಲ್ರಿ, ಅರ್ಶಿಣ ಹಾಕಿದ್ರೆ ಚಲೋ ಆತೈತ್ರಿ. ಈಗೆಲ್ಲ ಮನೆ ಹಸ್ರು ಮಾಡ್ಲತ್ತಾರಲ್ರಿ, ಹಾಗಾಗಿ ಆ ಕಡೆದ ಆ ಕಡೆ ಇಟ್ಬಿಟ್ಟಾರ್ರಿ ಈಗೆಲ್ಲ ಡಬ್ಬಿಗಳು. ಅದಕ್ಕೆ ಅರ್ಶಿಣ ಅದೇನು ಹಾಕಿಲ್ರಿ, ಶೇಂಗಾ ಬೀಜ ಹಾಕಿಲ್ಲ, ಪುಟಾಣಿ ಹಾಕಿಲ್ಲ. ಬೇಕನ್ನೋರ ಅರ್ಶಿಣ, ಶೇಂಗಾ ಬೀಜ, ಪುಟಾಣಿ ಎಲ್ಲನೂ ಹಾಕಿ ಮಾಡಿ ನೋಡ್ರಿ, ಭಾರಿ ಮಸ್ತ್ನಾಗ ಆಗ್ತದ್ರಿ. ಈ ರೀತಿ ಹಸಿ ಕೊತ್ತಂಬರಿ ಕರಿಬೇವು ಇದ್ರಂತೂ ಟೇಸ್ಟ್ ಅಂತೂ ಹೇಳಂಗಿಲ್ಲ ರೀ, ಅಷ್ಟು ಮಸ್ತ್ನಾಗ ಆಗ್ತದೆ ರೀ. ಯಾವುದೇ ಹೋಟೆಲ್ಗೂ ಹೋಗಂಗಿಲ್ಲ ರೀ. ಈ ರೀತಿ ಮನ್ಯಾಗ ಗೋಧಿ ಉಪ್ಪಿಟ್ಟಿನ ರವೆ ಮಾಡ್ಕೊ, ಗೋಧಿ ಹಿಟ್ಟಿಂದ, ಗೋಧಿ ಹಿಟ್ಟು ಹತ್ತಿ ನೋಡ್ರಿ, ಗೋಧಿ ರವದ ಉಪ್ಪಿಟ್ಟು ಮಾಡಿಕೊಟ್ರೆ ಅಷ್ಟು ಮಸ್ತ್ನಾಗ ಆಗ್ತದೆ ರೀ. ಈಗ ಸದ್ಯ ಇದು ಇನ್ನೂ ಕುದಿಬೇಕ್ರಿ. ಇದಕ್ಕೆ ಕುದಿಲಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೋತ್ರಿ, ಯಾಕಂದ್ರೆ ರವೆ ದಪ್ಪ ಇರ್ತದಲ್ರಿ, ಹಾಗಾಗಿ ಒಂದು ಸ್ವಲ್ಪ ಟೈಮು ತೊಗೊತದ, ನೀರನ್ನು ಜಾಸ್ತಿ ಹಿಡಿತದೆ ರೀ ಇದಕ್ಕೆ. ನಾವು ಮಾರ್ಕೆಟ್ಲಿಂದ ತಂದಿರೋ ಸಣ್ಣ ರವದ ಉಪ್ಪಿಟ್ಟು ಮಾಡೋದೇನು ಈಸಿ ರೀ ಫುಲ್. ಯಾಕಂದ್ರೆ ನೀರು ಜಾಸ್ತಿ ನೀರನ್ನು ಬೇಕಾಗಿಲ್ಲ, ಮತ್ತು ಜಾಸ್ತಿ ಟೈಮ್ನು ಬೇಕಾಗಿಲ್ಲ. ಇದಕ್ಕೊಂದು ಸ್ವಲ್ಪ ಒಂದು ಅದ್ರಕ್ಕಿಂತ ಒಂದು 5-10 ನಿಮಿಷ ಜಾಸ್ತಿ ಟೈಮ್ ತೊಗೋತ್ರಿ ಇದು ಕುದಿಲಕ್ಕ. ಈಗ ಇದು ಕುದಿಲ್ರಿ. ಈಗ ನೋಡ್ರಿ, ಗೋಧಿ ರವದ ಉಪ್ಪಿಟ್ಟು ಮಸ್ತ್ನಾಗಿ ರೆಡಿ ಐತೆ ನೋಡ್ರಿ, ಎಷ್ಟು ಚಂದ ಕಾಣಿಸಕತ್ತಲ್ರಿ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿಬಿಟ್ಟು ಅಂತಂದ್ರೆ ಒಂದು 5 ನಿಮಿಷ ಹಂಗಿದ್ರೆ ಮಸ್ತ್ನಾಗಿ ಹೂವಿನ ಥರ ಅರಳಿ ಬರ್ತದೆ ನೋಡ್ರಿ. ಈಗ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಇದು ಎಷ್ಟು ಮಸ್ತ್ನಾಗಿ ಅರಳಿ ಅದಂತೇಳಿ. ಇದಕ್ಕೆ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಈಗ ನೋಡ್ರಿ, ಉಪ್ಪಿಟ್ಟು ಮಾಡಿದ್ವಲ್ರಿ, ಉಪ್ಪಿಟ್ಟ ತಿಂದೆವು. ಉಪ್ಪಿಟ್ಟಂತೂ ಮಸ್ತ್ನಾಗಿ ಆಗಿತ್ತು ರೀ, ಗೋಧಿ ರವದ ಉಪ್ಪಿಟ್ಟ. ಈಗ ಸದ್ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ, ಅವ್ರದ್ದು ಕೆಲಸ ಆಡ್ದ. ಇದೊಂದು ರೂಮ ತೊಳೆದು ಕೊಟ್ಟಾರ ಈಗ. ಇದೊಂದು ರೂಮ್ ಫುಲ್ ಕ್ಲೀನ್ ಮಾಡ್ಯಾರ್ರಿ. ಇಲ್ಲೆಲ್ಲ ಫೋಟೋ ಅದಿದ್ದವಲ್ರಿ, ಎಲ್ಲ ತೆಗ್ದಾರ ನೋಡ್ರಿ. ಇನ್ನ ಫೋಟೋ ಅದೇನು ಕೂಡ್ಸಿಲ್ರಿ ಇನ್ನ. ಇದೊಂದು ರೂಮ್ ಕ್ಲೀನ್ ಆಗ್ಯದ, ಎಲ್ಲ ಸಾಮಾನುಗಳು ತಂದು ತಂದು ಇಡ್ಲಾತ್ತಾರ ಇದೊಂದು ರೂಮ್ನ್ಯಾಗ. ಮತ್ತು ಇನ್ನು ಆಚೆ ಕಡೆದೊಂದು ರೂಮ ಕ್ಲೀನ್ ಮಾಡೋದದ, ಮತ್ತು ಹೊರಗಿಂದೆಲ್ಲ ಕ್ಲೀನ್ ಮಾಡೋದದ ರೀ ಅವ್ರಿಗೆ. ಇವತ್ತು ಚಂತನಾದ್ರೂ ಅವ್ರಿಗೆ ಕೆಲಸ ಅಂತ ಮುಗಿಯಲ್ರಿ. ಯಾಕಂದ್ರೆ ಬಟ್ಟೆಗಳು ಒಂದು 2-3 ಗಂಟೆ ಬಟ್ಟೆ ಅವ ರೀ, ಬಟ್ಟೆಗಳು ಹಿಂಡಾಕ್ಬೇಕು, ಮತ್ತು ಹಾಗೆ ಇಷ್ಟ ಯಜಮಾನ್ರು ಹಿಂಡಾಕ್ಯಾರ, ಅವಿಷ್ಟು ಬಟ್ಟೆ ಹಿಂಡಾಕ್ಬೇಕು. ಇದೆಲ್ಲ ಮನೆ ಕ್ಲೀನಿಂಗ್ ಮಾಡಿ ಇವತ್ತು ಇಡೀ ದಿನ ಅವ್ರಿಗೆ ಇದೇ ಕೆಲಸ ಅದ ರೀ. ಹಾಗಾಗಿ ಈಗ ನಾಷ್ಟ ಅಷ್ಟೇ ಮಾಡಿದೇವೆ ರೀ. ಊಟಕ್ಕೆ ರೊಟ್ಟಿ ಪಲ್ಯ ಏನೂ ಮಾಡಿಲ್ಲ ರೀ ಇವತ್ತು. ಇದೆಲ್ಲ ಕೆಲಸ ಮುಗಿಬೇಕಂತಂದ್ರೆ ನಾವು ಹೊತ್ತು ಮುಳುಗ್ತದೆ, ಹಾಗಾಗಿ ರೊಟ್ಟಿ ಪಲ್ಯ ಏನು ಮಾಡ್ಕೊತ ಕೂತಿಲ್ಲ ರೀ, ಅದಕ್ಕೆ ನಾಷ್ಟಾನ ಮಾಡ್ಯಾರ ರೀ. ಫ್ರೆಂಡ್ಸ್, ಈಗ ನಾನು ಒಂದು ವಿಷಯ ಹೇಳ್ಬೇಕು ರೀ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ರೀ. ಏನಪ್ಪ ಅಂತಂದ್ರೆ, ನನ್ನ ಮಗಳದ ನಾಳೆ ತೊಟ್ಲು ಕಾರ್ಯಕ್ರಮದಲ್ರಿ. ಅದಕ್ಕೆ ನಾನು ಇವತ್ತಿನ ವಿಡಿಯೋದೊಳಗೆ ಏನು ಶೇರ್ ಮಾಡ್ಕೊಳತ್ತೀನಪ್ಪ ಅಂತಂದ್ರೆ ರೀ, ನನ್ಗೆ ಹೆಸರು ಏನು ಇಡ್ಬೇಕಂತನ ನನಗೆ ಹೆಸರನ್ನು ಗೊತ್ತಾಗೋಲ್ರಿ. ನೀವು ಒಂದಷ್ಟು ಹೆಸರುಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಅದ್ರೊಳಗೆ ಯಾವ್ದು ಹೆಸರು ಚಂದ ಕಾಣಿಸ್ತದ ಆ ಹೆಸರನ್ನ ನನ್ನ ಮಗಳಿಗೆ ಇಡ್ತೀನಿ ನಾನು. ನಿನ್ನೆ ಒಬ್ರು ಅಕ್ಕೋರ್ನು ಹೇಳ್ಯಾರಿ ಹೆಸರು, ಆದರೂ ಇನ್ನೂ ಒಂದು ಸ್ವಲ್ಪ ಹೆಸರುಗಳನ್ನ ಕೇಳಬೇಕು ಮತ್ತು ಯಾವ ಹೆಸರು ಅದ್ರೊಳಗೆ ಚಂದ ಅನ್ನಿಸ್ತದ ಆ ಹೆಸರನ್ನ ಸೆಲೆಕ್ಟ್ ಮಾಡಿ ಇಡ್ಬೇಕಂತ ಅನ್ಕೊಂಡಿನಿ ರೀ. ನನಗಂದ್ರೆ ಯಾವ್ದು ಹೆಸರು ಅಂತನ ಗೊತ್ತಾಗಲ್ರಿ. ಹಾಗಾಗಿ ನೀವು ಕಮೆಂಟ್ ಮಾಡಿ ಒಂದು ಒಳ್ಳೆ ಹೆಸರನ್ನ ನನ್ನ ಮಗಳಿಗೆ ಸೆಲೆಕ್ಟ್ ಮಾಡಿ ಹೇಳ್ರಿ. ಅದ್ರೊಳಗೆ ಯಾವ್ದು ನೀವೆಲ್ಲರ ಕಮೆಂಟ್ನ ನೋಡಿ ನಾನು ಅದ್ರೊಳಗೆ ಯಾವ್ದು ಹೆಸರು ಚಂದ ಅಂತ ಅನ್ನಿಸ್ತದೆ ನನಗೆ ಆ ಹೆಸರನ್ನ ನಾನು ನನ್ನ ಮಗಳಿಗೆ ಇಡಬೇಕಂತ ಅನ್ಕೊಂಡಿದ್ದೀನಿ. ನೀವು ಕಮೆಂಟ್ ಮುಖಾಂತರ ನನ್ನ ಮಗಳಿಗೆ ಏನು ಹೆಸರು ಕರಿಬೇಕಂತೇಳಿ ನೀವು ಹೇಳ್ರಿ ಫ್ರೆಂಡ್ಸ. ಇವತ್ತಿನ ವೀಡಿಯೋಸ್ ನಾನು ಇಷ್ಟ ಫ್ರೆಂಡ್ಸ್. ಈಗ ವೀಡಿಯೋಸ್ ನಾನು ಜಾಸ್ತಿ ಲೆಂತ್ ವೀಡಿಯೋ ಮಾಡಲಾಗಿಲ್ಲ ನಾನು, ಯಾಕಂದ್ರೆ ನಾನು ಏನಾದರೂ ರೆಸಿಪಿಗಳು ಮಾಡಿದ್ರೆ ಮಾತ್ರ ಲೆಂತಿ ವೀಡಿಯೋಗಳು ಆಗ್ತಿದ್ರಿ. ಆದರೆ ಈಗ ನಾನು ಹೊರಗೆ ಹೋಗಂಗಿಲ್ಲ, ಅಡುಗೆನೂ ಮಾಡೋಂಗಿಲ್ಲ, ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಲೆಂತ್ನೂ ಹಾಕ್ಲತ್ತಿಲ್ಲ ರೀ. ಇಷ್ಟ ಫ್ರೆಂಡ್ಸ, ಇದಕ್ಕೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಸಹಕಾರ ನನಗೆ ಮುಖ್ಯ. ನೀವೆಲ್ಲರೂ ಈಗ ಯಾವ ರೀತಿ ಸಪೋರ್ಟ್ ಮಾಡಕತ್ತೀರಿ ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ ರೀ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ತಪ್ಪಲಾರ್ದ ಮರಿಲಾರ್ದ ನನ್ನ ಮಗಳಿಗೆ ಏನು ಹೆಸರು ಇಡ್ಬೇಕಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಅದ್ರೊಳಗೆ ಇನ್ನೊಂದು ಸೆಲೆಕ್ಟ್ ಮಾಡಿ ನಾನು ನನ್ನ ಮಗಳಿಗೆ ಇಡ್ಬೇಕಂತ ಅನ್ಕೊಂಡಿನಿ. ತಡ ಮಾಡ್ಲಾರ್ದ ಬಡ ಬಡ ಅಂತ ಕಮೆಂಟ್ ಹಾಕ್ರಿ.